ಡ್ರೈವರ ಓ ನೀ ನನ್ನ ಲವ್ವರ, ಏ ನಾ ಡ್ರೈವರ ನನ್ನ ಲವ್ವರ, ಆ ಗೆಳದುರ ಆ ಗೆಳದುರ, ಬರ ನನ್ನ ಬಂಗಾರಿ ಹೋಗಬೇಡ ಸಿಂಗಾರಿ, ನಾ ನಿನ್ನ ಪ್ರೇಮ ಪೂಜಾರಿ, ಏ ಬಂಗಾರಿ ನಾ ನಿನ್ನ ಪ್ರೇಮ ಪೂಜಾರಿ. ಸಾಲೆ ಬೈತನ್ ಮಸ್ತರ ನಿನ್ನ ಎದಿ ಸಿಡಿದ ಎಡಕ್ಷರ ಇಲ್ಲ ಹತ್ತಿರ, ಏ ಮಗನ ಎಡಕ್ಷರ ಇಲ್ಲ ಹತ್ತಿರ. ನಾ ಡ್ರೈವರ ಓ ನೀ ನನ್ನ ಲವ್ವರ, ಏ ನಾ ಡ್ರೈವರ ನನ್ನ ಲವ್ವರ, ಆ ಗೆಳದುರ ಆ ಗೆಳದುರ ಆ ಗೆಳದುರ ಆ ಗೆಳದುರ.
ನಾ ಯಾ ಡ್ರೈವರ್ನಲ್ಲ, ಕಂಡಕ್ಟ್ರು ಅಲ್ಲ. ಸದ್ಯಕ್ಕೆ ಬಿಡಿಗಿಂದ ಗಿರ್ಸಾರಕಂತ ಬಂದು ಪ್ಯಾಸೆಂಜರ್ ಆಗಿನ. ಅವನವನ್ ಎಲ್ಲರೂ ಹೆಣ್ಮಕ್ಳು ತಗ ತಗದ ತೋರ್ಸಾಕತ್ತಿದ್ರು ಕಂಡಕ್ಟ್ರಿಗೆ ಆಧಾರ್ ಕಾರ್ಡ್. ನಾನು ಅವ್ರು ತೋರ್ಸಾಕತ್ತಾರ ಅಂತೇಳಿ ನಾ ತೋರ್ಸಿದೆ. ಕಣ್ಣಾಗ ದೀಪ ಹಚ್ಚಿದಂಗ ಕೊಟ್ಟೇನ್ರಿ ಅವ್ರ ಮಗ ಕಂಡಕ್ಟರ್. ಮಗ ನಾವು ಓನ್ಲಿ ಫಾರ್ ಲೇಡೀಸ್ ಅಲ್ಲ, ಓನ್ಲಿ ಫಾರ್ ಲೇಡೀಸ್ ಅಂದ. ನೋಡ್ರಿ, ನಾನು ಸಣ್ಣ ವಯಸ್ಸಿನಾಗ ದುಡ್ಕೊಂಡ್ ತಿನ್ನೋ ಮಗನ, ಇನ್ನ ಸಣ್ಣ ವಯಸ್ಸು ಅಂತೇಳಿ ನಮ್ಮಪ್ಪ ನಾನು ಒದ್ದು ಹೊರಗೆ ಹಾಕಿದ. ಪಿಂಡ್ರಿ ಮಗ ತಾಯಿ ಇದ್ರ ಗೊಂಚಲ್ ಮುತ್ತಿದ್ರ ಬೆನ್ನ ಹತ್ತಿ ಹೋಗ್ಯಾನ. ನಾನು ಬಿಡ್ಲಿಲ್ಲ ಮಗ, ಇನ್ನೂ ಸಣ್ಣ ವಯಸ್ಸೈತಿ, ಏನಾರ ಸಾಧನೆ ಮಾಡ್ಬೇಕಂತ ಹೇಳಿ ವ್ಯಾಪಾರ ಮಾಡಕ್ ಹೋದೆ ನಾನು. ಕೇಳ್ತೀರಿ ನಾ ಅಂತ ಇಂಥ ವ್ಯಾಪಾರ ಅಲ್ಲ. ರೈಲ್ವೆ ಸ್ಟೇಷನ್ದಾಗ ಹೋಗಿ ಇಡ್ಲಿ ಮಾರಕ್ ಹೋಗಿದ್ದೆ. ಅಲ್ಲಿ ನಂದು ತಿಂಡಿ ಮಗ ಎಲ್ಲಿ ಹೆಣ್ಮಕ್ಳು ಇರ್ತಾರ ಅಲ್ಲೇ ಹೋಗವನ. ಯಾರಿಗೆ ಇಡ್ಲಿ ಯಾರಿಗೆ ಇಡ್ಲಿ ಅನ್ನೋ ಮಗಲ್ ಕೂತಿತ್ತಂದು ಮುದುಕಿ ಕಟ್ಟಿ ಮ್ಯಾಗ ಕಾಲಂದ ತಂದು ನನ್ನ ಬಾಯಾಗಿಟ್ರೆ ಎರಡು ಕಣ್ಣ ದೀಪ ಹಚ್ಚಿದಂಗಾಗಿತ್ತು. ಆ ಉದ್ಯೋಗ ಬೇಡ, ಒತ್ತ ತಿನ್ನೋದಾಕತ್ತೇಳಿ ಬ್ಯಾರೆ ಅರಿಬಿ ವ್ಯಾಪಾರ ಮಾಡಕತ್ತೆ. ಸೀರೆ ಜಂಪರ ಇದನ್ನೆಲ್ಲ ವ್ಯಾಪಾರ ಮಾಡಕತ್ತೆ. ಒಮ್ನಿ ಗಾಡಿ ತಗೊಂಡು. ಈ ಹೆಣ್ಮಕ್ಳ ಸುದ್ದಿ ನಿಮಗ್ ಗೊತ್ತೈತಲ್ಲ, ಸುಮ್ಮ ಗಂಟ್ ಹೊತ್ಕೊಂಡು ಹೊಂಟಿನ ಬೇಪಾರಿ ತರ. ಏ ತಮ್ಮ ಬಾರೋ ಅಂತೇಳಿ ಕರ್ದು ಕಟ್ಟಿ ಮ್ಯಾಗ ಕುಂದುರ್ಸಿ ಬಿಚ್ಚಿ ಬಿಚ್ಚ ತೋರ್ಸಲ್ಲ ಅಂದ್ರು. ಹಾ, ಅದು ಸೀರೆ ಗಂಟ ಜಂಪರ್ ಗಂಟ ಹಂಗಾರೆ ಹೇಳಿವೆ ಅಮ್ಮ ಅಂದೆ ನಾನು. ನೋಡಪ್ಪ, ಸೀರೆದ ಎಟ್ ರೇಟ ಜಂಪರ್ದ ಎಟ್ ರೇಟ ಅಂದ್ಲು. ಸೀರೆದ ಎಟ್ಟಿಟ್ಟು ಅದು ಹೇಳಿನಿ, ಜಂಪರ್ದ ಎಷ್ಟಿತ್ತು ಅದನ್ನು ಹೇಳಿನಿ. ಮುಲ್ಲ ಹಳೆ ಮುಲ್ಲ, ಏನ್ ಯಾರು ಮಾರ್ಲಾರ್ದೇನ್ ಮಾಡ್ತೇನಿ, ಭಾಳ ಹೇಳಕತ್ತಿ ರೇಟ, ಸ್ವಲ್ಪ ಜಂಪರ್ದಾಗಾರ ಬಿಡು ಅಂದ್ಲು. ನಂದೇನು ತಪ್ಪು ಎನ್ನ, ಬಿಡ ಅಂದ್ರೆ ಸೀರೆ ಹಾಕಿ ಬಿಡ್ತೀನಿ ಅಷ್ಟ ಅಂದೆ. ಹ್ಮ್ ಯಾರು ನೆನಪು ಮಾಡ್ಬೇಡ್ರಿ, ಕಾಲ್ ಮರ್ಲಿ ಹೊಡಿತಾರ ಅವ್ರ. ಹಿಂಗೇನು ಬಿದ್ದು ಮೂರ್ ದಿನ ಸರ್ಕಾರ ದವಾಖಾನಿಗೆ ಅಡ್ಮಿಟ್ ಅದಾವ, ನಾಲ್ಕನೇ ದಿನ ಕಾಣೇನ ಇಲ್ಲ. ಅದು ಬ್ಯಾಡ ಅಂತೇಳಿ ಕೇಸಿಂದ ಅವನು ಸುಮ್ಮ ರೈಲ್ವೆ ಸ್ಟೇಷನ್ ಸುಮ್ಮ ಮಕ್ಕೊಂಡಿದ್ದೆ. ಬಂದ ಪೊಲೀಸ್ ಮಾಮ, ಊಟ ಬೇ ಅಂದ. ಆಗೈತ್ರಿ ಸರ್ ಅಂದೆ. ಏ ಊಟ ಬೇ ಬೋಸುಡಿಕೆ ಅಂದ. ಅವ ಊಟ ಬೇ ಅಂದಿದ್ದು ಉಣಾಕಂದನತ್ ಮಾಡಿದ್ದೆ, ಹಿಕ್ಕಟ್ಟೇನ ಬೋಸುಡಿಕೆ ಅಂದಲ್ಲ. ಇವ್ ಶಾಲ್ಯಾಗ ಚಪ್ಪಲಿ ಇಟ್ಟು ಹೊಡ್ಯಂಕ ಅಂತ ನನ್ಗೆ ಗೊತ್ತ.
ಊಟ ಮಾಡೇನಿಲ್ಲ ಬೋಸಡಿಕೆ.
ಬೋಸುಡಿ
ಯಾಪ ಆರಾಮ್ ಕೋರಲ್ಲಿ ಮಾಡಿಲ್ಲಪ್ಪ ಪಿಂಡ್ರಿ ಮಗನ.
ಹಿಂಗ ಅನ್ಕೋತ ಕಡೆಕ ಬಂದ್ಬಿಟ್ಟೆ ನಾನು. ಅದ್ರಾಗ ಕೇಳಿ ಅದನ್ನು ಜೈಲಿಗೆ ಹಾಕ್ತಾರಪ್ಪ ಅಂತೇಳಿ ಓಡಿ ಹೋಗಿದ್ದೆ. ಹಂಗ ಹಿಂಗೆ ಮಾಡಿ ತಪ್ಪಿಸ್ಕೊಂಬಂದು ಒಂದು ಉದ್ಯೋಗ ಮಾಡ್ಬೇಕಂತೇಳಿ
ನಮ್ಮ ಜೂನಿಯರ್ ಉಪೇಂದ್ರ ಆರಡಿ ಬಾಬುನ ಅಂತೇಳಿ ಹೋಗಿದ್ದೆ.
ಉಪೇಂದ್ರ ಆಗ್ಬೇಕಂತೇಳಿ ಅವ ಹಚ್ಕೊಲಿಲ್ಲ, ನನ್ನ ಕೈಲಿ ಇದು ಆಗಂಗಿಲ್ಲ, ಅಲ್ಲಿ ಉಪೇಂದ್ರನ ಅಂತೇಳಿ ಹೋಗಂದ. ಹೋದೆ ಹೋದೆ ಬೆಂಗಳೂರು ಮಠ ಹೋದ್ನಿ. ಕಡಿಕು ಮೂರು ದಿನ ಕಾದೆ, ನಾಲ್ಕು ದಿನ ಕಾದೆ. ಅವ್ರ ಮನೆ ಗೇಟ್ ಮುಂದೆ ನಿಂತಿದ್ ನಾಯಿ ಕಡಿತು ಕರೆ, ಅವ್ರೇನು ಸಿಗ್ಲಿಲ್ಲ ನನಗೆ. ಆದ್ರೂ ಒಂದು ದಿನ ಸಿಕ್ಕರು. ಕೈಕಾಲು ಬಿದ್ದು ಒಪ್ಸಿದೆ, ನಿಮ್ಮ ಕಡೆ ಕೆಲ್ಸಕ್ಕೆ ಇಟ್ಕೋರಿ ನಿಮ್ಮ ಕಡೆ ಅಂತೇಳಿ ಕೇಸಿಂದ ಇಟ್ಕೊಂಡ್ರು. ಇಟ್ಕೊಂಡ್ ಕೇಸಿಂದ ಅವ್ರ ಅವ್ರಂತಲ್ಲಿ ಇದ್ದಿದ್ದೆಲ್ಲ ನನಗೆ ತುಂಬಿದ್ರು. ವಿದ್ಯೆ ವಿದ್ಯೆ
ತುಂಬಿ ಕ್ಯಾಶಿಂದ ಈಗ ಫಿಲ್ಮ್ ಅಂಡ್ ಪ್ರೊಡ್ಯೂಸರ್ ಡೈರೆಕ್ಟರ್ ಆಗೀನಿ.
ಹೊಸ ಪಿಕ್ಚರ್ ಮಾಡ್ಬೇಕಂತ ಮಾಡೀನಿ. ನನ್ನ ಕರ್ಮಕ್ಕೆ ಯಾ ಒಂದು ಹಳ್ಳಿ ನಾಯಿನೂ ಸಿಗವಲ್ತು ನೋಡಿ. ಯಾವ್ದಾರ ಒಂದು ಮಳ ಮಸ ಮಕಾಸಿ ಸಿಕ್ತೆ ಅಂದ್ರ ಒಂದು ಮೂರು ತಿಂಗಳು ಹಬೀಬಿ ಕಮ್ ಟು ದುಬೈ
ತಗೊಂಡು ಹೋಗ್ಬಿಡವನ.
ಯಾವ್ದಾರ ಬರ್ತೈತೆ ಅಂತ ನೋಡ್ತೀನಿ. ಬರಬಾರ್ದು ಬತ್ತಂದ್ರೆ ಹಿಡಿಬಾರ್ದು ಹಿಡಿತಂದ್ರ ನಡಿ ಜುಮ್ ಜುಮ್ಮಾಯ.
ತಪ್ಪು ನಿಂದಲ್ಲಮ್ಮ, ದೇವ್ರದು.
ಹ್ಮ್
ಕೊಟ್ಟ ತಲೆಯಲ್ಲಿ ಸೆಗಣಿ ಇಟ್ಟ.
ಇಂಥ ಪಿಂಡ್ರಿ ಮಕ್ಳು ಜಾಸ್ತಿ ಆಗ್ಯಾರ. ಹ್ಮ್ ಅಂದಂಗೆ ಯಾವ್ದೋ ಬರಾಕತ್ತೈತ್ ಬರ್ಲಿ.
ಏನ್ ಚಂದಾನೆ ಹುಡುಗಿ ಗಲ್ಲು ಗಲ್ಲನು ತಾವ್ ಗೆಜ್ಜೆ, ಏನ್ ಚಂದಾನೆ ಹುಡುಗಿ ಗಲ್ಲು ಗಲ್ಲನು ತಾವ್ ಗೆಜ್ಜೆ, ಜಾನಪದ ಪದ ಕೇಳನು ಬೆಳ್ಳಿ ಮೂಡಿತೋ ಕೋಳಿ ಕೂಗಿತೋ ಬಾನಿಗೇರಿತೋ ರಂಗು, ಹಳ್ಳಿ ಹೈಕರ ಒಳ್ಳೆ ಮನಸ್ಸಿದೆ ಯಾರಿಗೇನಿದೆ ಹಂಗು, ಗಲ್ಲು ಗಲ್ಲನು ತಾವ್ ಗೆಜ್ಜೆ ಗಲ್ಲು ಗಲ್ಲನು ತಾವ್, ದೋಸ್ತಿಯಲ್ಲಿ ಸೇರಿ ಕುಸ್ತಿ ಗಲ್ಲು ಗಲ್ಲನು ತಾವ್.
ಹೌದು. ಹಾ, ಹೌದು. ಕ್ಲಿನಿಕ್ ಶಾಂಪೂ ಹಚ್ಚಿ ತೊಳೆದನ ಎಣೆ ಚಂದ ನರತವ ಕೂದಲ. ನಾ ಬರತೀನಂದರ ತೆರೆದಿಟ್ಟಾನ ಅವನ ಮನೆಯ ಬಾಗಿಲ. ಚಂದನ ನನ್ನ ಹುಡುಗ ನೆಂಪಿಗೆ ಬರವ, ಗುಂಪದಲ್ಲಿ ಇದ್ದರ ನನ್ನ ಕೈ ಮಾಡಿ ಕರಿಯಾವ. ಕ್ಲಿನಿಕ್ ಶಾಂಪೂ ಹಚ್ಚಿ ತೊಳೆದ ಎಣೆ ಚಂದ ನರತವ ಕೂದಲ. ನಾ ಬರತೀನಂದರ ತಗದಿಟ್ಟಾನ ಅವನ ಮನೆಯ ಬಾಗಿಲ.
ನಿಮ್ಮ ಸಾಬೂನು ಸ್ಲೋನಾ?
ಹಾ, ಆಗೈತ್ ಬಾ.
ಸಂತೋರ್ ಐತೆ ಸ ಯಾವ್ದೈತೆ ಡವ್ ಐತೆ. ಟ್ಯೂನ್ ಚೇಂಜ್ ಮಾಮ, ನಾವು ಒರಿಜಿನಲ್.
ಗಿರಿಸಾಗರ ನನ್ನೂರ
ಹೌದು.
ನಂಬಲಿಲ್ಲ ಹುಡುಗ್ಯಾರ,
ಓ
ನಾ ಬಾಳ ಹಚ್ಕೊಂಡಾಕಿ ಹೋದಳಲ್ಲೋ ಬಲು ದೂರ.
ಏನಿದು? ಹೌದು.
ಗಿರಿಸಾಗ್ರ ನನ್ನೂರ ಆಗಲಿಲ್ಲ ಹುಡುಗ್ಯಾರ, ಗಿರಿಸಾಗ್ರ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ನಾ ಬಾಳ ಹಚ್ಕೊಂಡಾಕಿ ಪಾದಳಲ್ಲ ಬಲು ದೂರ, ನಾ ಬಾಳ ಹಚ್ಕೊಂಡಾಕಿ ಪಾದಳಲ್ಲ ಬಲು ದೂರ.
ಆ ಆ
ಚಂದುಳ ಚಲುವಿ ನನ್ನುಡುಗಿ ಬರುತ್ತಿಲ್ಲ ಹೈಸ್ಕೂಲ್ ಸಾಲಿಗೆ, ಕಾಯ್ಕೋತ ನಿಲ್ಲವ ಹಾದಿಗೆ, ಆಕಿದನ ಚಂದನ ಸ್ಮೈಲಿಗೆ.
ಹೌದು.
ಚಂದುಳ ಚಲುವಿ ನನ್ನ ಹುಡುಗಿ ಒಕ್ಕಿಲ್ಲ ಹೈಸ್ಕೂಲ್ ಸಾಲಿಗೆ, ಕಾಯ್ಕೋತ ನಿಲ್ಲವ ಹಾದಿಗೆ, ಆಕಿದನ ಚಂದನ ಸ್ಮೈಲಿಗೆ.
ಆ
ರಿಬ್ಬನ್ನ ಕಟ್ಕೊಂಡ ನಿಬ್ಬನ ಬೆತ್ತಿನ ಹಂಗ ಬರತಿ ಹೇಳು, ಸೈಕಲ್ ತುಳುಕತ ಬರತಿ ಹೇಳು. ಗಿರಿಸಾಗ್ರ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ಗಿರಿಸಾಗ್ರ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ನಾ ಬಾಳ ಹಚ್ಕೊಂಡಾಕಿ ಪಾದಳಲ್ಲ ಬಲು ದೂರ, ನಾ ಬಾಳ ಹಚ್ಕೊಂಡಾಕಿ ಪಾದಳಲ್ಲ ಬಲು ದೂರ.
ಹೌದ. ಆ ನಾವೇನ ಕಮ್ಮಿ ಏನ ಹಚ್ಕೊಂಡ ಹಿಂಗ್ ಮಾಡ್ತಿರ್ತೀವಿ ನೀವು. ಕೈ ಕೊಟ್ಟ ಹುಡುಗರಿಗೆ ಕೈ ಮುಗ್ದ ಹೇಳತ್ತೇನೆ, ಕಣ್ಮುಂದ ಹೊಳ್ಳಿ ಬರಬ್ಯಾಡ್ರಿ, ಬಾಳ ಚಂದನ ಜೀವನ ಮಾಡತ್ ಅಳಗಾಲ ಹಿಡಿಬ್ಯಾಡ್ರಿ, ಬಾಳ ಚಂದನ ಜೀವನ ಮಾಡತ್ ಅಳಗಾಲ ಹಿಡಿಬ್ಯಾಡ್ರಿ. ಕೈ ಕೊಟ್ಟ ಹುಡುಗರಿಗೆ ಕೈ ಮುಗ್ದ ಹೇಳತೇನೆ, ಕಣ್ಮುಂದ ಹೊಳ್ಳಿ ಬರಬ್ಯಾಡ್ರಿ, ಬಾಳ ಚಂದನ ಜೀವನ ಮಾಡತ್ ಅಳಗಾಲ ಹಿಡಿಬ್ಯಾಡ್ರಿ, ಬಾಳ ಚಂದನ ಜೀವನ ಮಾಡತ್ ಅಳಗಾಲ ಹಿಡಿಬ್ಯಾಡ್ರಿ.
ನಾ ಆಡಿದ ಸಾಹಿತ್ಯನ ಯಾವ್ದು ಇಲ್ಲ.
ಜಗ್ತೈತಿ
ನಾ ಬಿಟ್ನೆ ಅಂದ್ರೆ ಬ್ಯಾರೆ ನಾಕ ಜಗ್ಗುದಲ್ಲ, ಹರಿತೈತೆ ಮನಸ್ಸು.
ಜಗ್ತೈತಿ.
ಮನಸ್ಸು ಸುಮ್ರ.
ನಾ ಬಿಲ್ಲ ಎಣ್ಣೆ ಮೇಲೆ ಎಣ್ಣೆ ಚಿಮನಾದೆಣ್ಣೆ,
ಏ ನಿನ್ನ ತಲೆಯಾಗ
ಏನೇ ತಲೆಯ ಕೊಬ್ಬರಿ ಎಣ್ಣೆ,
ನೀ ಮೇಲೆ ಎಣ್ಣೆ ಚುಮ್ನಿ ಎಣ್ಣೆ ನಿನ್ನ ತಲೆಯಾಗ ನನಗ.
ಓಯ್ ಕೊಬ್ಬರಿ ಏನು ಮರ,
ನೂರ ಮೂವತ್ತು ರೂಪಾಯಿ ಕೆಜಿ ಆತಲ್ಲ.
ಏನದು?
ಎಸ್ ವಿ ಟಿ ಶೇಂಗದೆಣ್ಣಿ, ನಾವು ಕುಡಿಯೋದು ಚಾಯ್ಸ್ ಎಣ್ಣಿ.
ಆತ ಆತ
ಎಣ್ಣೆ ಮೇಲೆ ಎಣ್ಣೆ ಚಿಮನಾದೆಣ್ಣೆ, ನಿನ್ನ ತಲೆ ಕೊಬ್ಬರಿ ಎಣ್ಣೆ, ಎಣ್ಣೆ ಮೇಲೆ ಎಣ್ಣೆ ಚಿಮನಾದೆಣ್ಣೆ, ನಿನ್ನ ತಲೆ ಕೊಬ್ಬರಿ ಎಣ್ಣೆ, ನೂರ ಮೂವತ್ತು ರೂಪಾಯಿ ಕೆಜಿ ಆತಲ್ಲೋ ಎಸ್ ವಿ ಟಿ ಸಂಘದೆಣ್ಣೆ.
ಹಾಕೋ. ಹೌದ.
ನಾವು ಕುಡಿಯೋದು ಚಾಯ್ಸ್ ಎಣ್ಣೆ, ನಾವು ಕುಡಿಯೋದು ಚಾಯ್ಸ್ ಎಣ್ಣೆ.
ಆ
ಏ ಕೇಳ ಹುಡುಗಿ ನಿನ್ನ ದೈವ ಸುಮಾರ, ಹಾಕಬೇಡ ಕಣ್ಣೀರ.
ಆ
ಕೇಳ ಹುಡುಗಿ ನಿನ್ನ ದೈವ ಸುಮಾರ, ಹಾಕಬೇಡ ಕಣ್ಣೀರ.
ಬಾಳ ದಿನದ ಸಂತಿ ಚಿಂತೆ ಆಗಬಾರ.
ಎಲ್ಲೆಲ್ಲ ಮುಟ್ಟಿ ಏನೆಲ್ಲ ಮಾಡ್ತಾಳಪ್ಪ ಈಕೆ.
ಓನಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ.
ಮೋಯೆ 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 ಮೋಯೆ. ನಮ್ದ ಬೆಳ್ತನ ಆಗ್ಬಾರ್ದು, ಮುಂದೆ ಬಿಡೋದನ್ನ. ಯವ್ವ ನಮಸ್ಕಾರ.
ಹೋಗ್ಲಿ. ಅವ್ವ, ನಮಸ್ಕಾರ.
ಯಾರು?
ನಾವ್ ಇದವ್ರವ್ರು.
ನಾ ಇರೋರಲ್ಲ,
ಹೋಗ್ಲಿ. ಓ, ನೀವು ಊರಿಗೆ ಹೊಸಬ್ರು.
ಊರಿಗೆ ಹೊಸಬ್ರೆ. ಈ ರೋಡ್ ಎಲ್ಲಿಗೆ ಹೋಗತ್ರಿ ಬಾಯಾರ?
ಹಿಂಗ್ ಸೀದಾ ಹೋಗ್ರಿ, ಹಿಂಗ್ ಹೊಳ್ರಿ, ಅಲ್ಲಿ ತೆಗ್ನ್ಯಾಗ ಬಿದ್ದು ಸಾಯ್ರಿ.
ಹಾ ಹಾ. ಇವನು ನಾಳೆ ನಾನ ಏಳು ಮಿಂಡ್ರಿ ಅಂದ್ರೆ ನನಗೆ ಊರು ಮಿಂಡ್ರಿ ಅದಾಳ ಈಕೆ.
ಏ
ಅಲ್ಲ, ನಾನೇನು ಹುಚ್ಚೊಳ್ಳೆ ಮಗನ್ ಮಾಡ್ಯಾನ ಅಂದ್ರೆ ಇದು ವಿಳಾಸ ಎಲ್ಲಿಗೆ ಹೋಗೈತೆ ಅಂತ ಅಷ್ಟೇ ಕೇಳಿ.
ಯಾಕೆ ಏನಾಯ್ತು?
ನೀನು ದಾರಿ ಪಾರಿ ತೆಗ್ಗ ಗುದ್ದ ನಮಗೆ ಯಾಕೆ ಬೇಕು? ಯಾಡವು
ಹಿಂಗ ಹೋಗ್ರಿ,
ಹೋಲ್ ಬಿಡ್ರಿ.
ಮನಿ ಬರ್ತೈತಿ.
ಹಾ ಹಾ
ಹಿಂಗ ಹೊಳ್ರಿ, ಲವರ್ಸ್ಗಳು ನಿಂತಿರ್ತಾರ, ಅವ್ರ ಸೈಡ್ ಸೈಡ್ ಹಿಂಗ ಹೋಗ್ರಿ ಅಲ್ಲಿ ಜಗಕ್.
ಅವ್ರಿ ನೀ ಹೋಗಲ್ಲಿ ಅಂತ ಜಾಗಕ್ಕೆ ನಾವು ಸೂಟಿ ಹಾಕೇವಿ, ನೀನ ಹೋಗು. ಮುಂಜೆ ಮುಂಜೆ ಎಲ್ಲ ಬೆಂಗಳೂರು ಬೇಕ್ರಿ ಇಟ್ಟಿರ್ತಾರ.
ಹೋಗ್
ಮಾಗ ಬೇಡ, ಹೋಲ್ ಬಿಡ್ರಿ.
ಹೋ ಹೋಗ್ಲಿ ಬಿಡ್ರಿ. ಅಂದಂಗ ನಿಮ್ಮ ಹೆಸರು?
ನಮ್ಮ ಹೆಸರು ಟೇಂಗೆ ಟೇಂಗೆ ಟೇಂಗೆ.
ಆ ಏನ್ ಟೆಂಗೆ ಟೆಂಗೆ
ಈಕಿ ಜನರೇಟರ್ ನಾಲೆಜ ಇಲ್ಲ. ಅದು ನನ್ನ ಹೆಸರು ಟೇಂಗೆ ಟೇಂಗೆ ಟೇಂಗೆ
ನಿನ್ ಹೆಸರು? ಬಾಯ್ಲಿ, ಅದನ್ನ ಚಂದಂಗೆ ಹೇಳ್ತ ಬಾಯ್ಲಿ ಬಾ, ಚಂದ. ಟೆಂಗೆ ಟೆಂಗೆ. ಓ, ನಿನ್ ಹೆಸರ ಟೆಂಗೆ.
ಟೇಂಗೆ. ಏ ನನ್ನ ಹೆಸರು ನಾನು.
ಹಾ, ಯಾವ್ದು?
ಹಾ ದಿನ ತಾ ತಿಂಡಿರ್ತಾ ತಿಂಡಿರ್ತಾ ತಿಂಡ
ದಿನ ದಿನಾತ ದಿನ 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 ತಾ.
ಅವ್ನ ಅವ್ನು ಸಿಗಬಾಕ ಅವ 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 ಟೇಂಗೆ ಟೇಂಗೆ ಅವ ಅವ್ನು ಅವ್ನು ಇನ್ಸ್ಟಾಗ್ರಾಮ್ನ ನಿದ್ದೆ ಹತ್ತಾರ್ದಂಗ ಮಾಡ್ಯಾರ. ಓ ಸುಡಿ ಮಕ್ಳು ಎಲ್ಲಿಂದ ಗಂಟೆ ಬೀಳ್ತಾರ. ಅವನು ಇಟ್ಟಿದ್ದನ್ನ ಶವಿ ಶವಿ ತುಪ್ಪ ಆಯ್ತಾ? ಅವನು ಅವ್ನು ಇಟ್ಟಿದ್ದ ನಾನು ನಿಮ್ಮ ಪ್ರೀತಿ ಅರಿವಿನ ಎಲ್ಲ ಸಿಗ ಅವನು ಅವನು ಅವನೊಂದು ಆ ತಾಯಿ ನೀವು ಯವ್ವ.
ಹೋಗ್ಲಿ ಬಿಡ. ನಿನ್ ಹೆಸರನ ಅದ?
ನನ್ನ ಹೆಸರ ನಾನು ನಾ ಯಾರಂತ ಮಾಡಿ ನಾನೊಬ್ಬ ದೊಡ್ಡ ಕಾಮುಕ
ನಾನು ಯಾರು? ಕಂ ಏ ಕಾರ್ಮಿಕ ಹಿಂಗನ್ನೋ ಮರಯ.
ಕಾರ್ಮಿಕ ಕಾರ್ಮಿಕ ಅವೆಲ್ಲ ಕೆಲಸ ಬಿಟ್ಟ ದೊಡ್ಡ ಫಿಲ್ಮ್ ಅಂಡ್ ಪ್ರೊಡ್ಯೂಸರ್ ಡೈರೆಕ್ಟರ್.
ಸಮಾಧಾನ ಸಮಾಧಾನ.
ಹ್ಮ್
ಅಂದಂಗ ನಿನ್ ಊರು?
ನಾನೂರ ಬಗ್ದಳ್ಳಿ ಮಗಲ್ ಬಾರ್ಸೂರು.
ಆ
ಹೆಂಗದೀಪ ಭೋಸಳಿ ಮಗನ.
ನೀ ಹಂಗದಪ್ಪ ಆರಾಮ್ ಕೊರಲಿ. ನಮ್ಮ ಊರ ಹೆಸರು ಬಗ್ದಳ್ಳಿ ಮಗಲ ಬಾರ್ಸೂರು.
ಓ, ಬಗ್ಗದಲ್ಲಿ ಬಾ.
ಹ್ಮ್ ಏ ನಮ್ಮ ಊರ ಹೆಸರು ಅದಾವ.
ಅದನ್ನ ಕೇಳಾತ ನಾನು.
ಏ ನಮಗೂ ತಾಲೂಕ್ ಜಿಲ್ಲಾ ಎಲ್ಲ ಅದಾವ.
ನಾ ಹಿಕ್ಕಟ್ ಕೇಳ್ತಾನೆ, ಈಗ ಕೇಳಂಗಿಲ್ಲ ನಾ.
ಹಾ ಬಗ್ದಳ್ಳಿ ಮಗಲ್ ಬಾರ್ಸೂರು.
ಏನಂದಿ? ಊರು ಬಾ, ಬಾರಿಸ್ತೀನಿ ಬಾ ಬಾರ್ಸ್.
ಇವ್ ಎದಕ್ ನಾಟಬೇಕು ನಮಗ?
ಹಿಂಗ ನೋಡು, ಬಾ ಬಾರ್ಸುದು ನೀನ ಅಂದೆಲ್ಲೋ.
ತಿಂಗಳದಾಗ ಹಿಂಗ್ ಮೂರ್ ಸಲ ಬೀಳಕ ತಿಂದಿದ್ ಕೂಡ ಮೈಗೆ ಹತ್ತಂಗಿಲ್ಲ ನಮಗ.
ಓ, ಊರ್ ಹೆಸ್ರ ಆದ? ಹಂಗಾದ್ರ ತಾಲೂಕು?
ಕಣ್ಕನ್ ಕಿಂಡಿ
ಯಾವುದು?
ಕನಕನ ಕಿಂಡಿ.
ಕ ಆ, ಕಿಂಡಿ.
ಹಾ, ಕನಕನ ಕಿಂಡಿ. ಹಾ.
ಜಿಲ್ಲಾ?
ಹಾಕೊಂಡಿ ಬರೋಬ್ಬರಿ.
ನಿನ್ನವು ನೀವೇನು ಆಡ್ತಾರದಾವಲ್ಲ, ಹೊಕ್ಕೊಂಡಿ ಮುಕ್ಕೊಂಡಿ ಎಲ್ಲಿ ಹೋಗಿ ಸಿಕ್ಕೊಂಡಿ?
ನಮ್ಮ ನಾವ ಆಡ್ತಾರದೇವ್ ಮೊದಲು, ನಾವ ಆಡ್ತಾರದೇವಿ. ಇನ್ನು ನಿನ್ನ ಹೋಗಿ ಸಿಗಿಸ್ತೀನಿ ಅವ.
ಯಾ ಅಂದ್ರ ನಿನ್ಗೆ ತಾಯಿ ತಂದೆ ಯಾರಿಲ್ಲ ಏನ?
ನಮಗ್ ತಾಯಿ ತಂದೆನಿಲ್ರಿ ಬಾಳ.
ಯಪ್ಪ, ಸಮಾಧಾನ ಸಮಾಧಾನ ಮಾಡ್ಕೋ.
ಎಂತದಕ್ಕೆ ಅಷ್ಟು ದೂರ ನಿಂತ್ರ ಸಮಾಧಾನ ಹೆಂಗ? ಇನ್ನೊಂದ್ ಸ್ವಲ್ಪ ಕೆಳಗ, ಇನ್ನಟ್ಟು ಕೆಳಗ, ಇನ್ನಟ್ಟು ಕೆಳಗ, ಇನ್ನಟ್ಟು ಕೆಳಗ.
ಅಲ್ಲ, ತಾಯಿ ತಂದಿಲ್ಲ ಅಂತ ಹೇಳಿ ನಾ ಸಮಾಧಾನ ಮಾಡಿದ್ರ ಇನ್ನಟ್ಟು ತೆಳಗ ಮೈಯಾಗ ಹೆಂಗೈತಿ?
ತಾಯಿ ತಂದಿಲ್ಲ ಅಂದ್ರೆ ಏನಾತ್ರಿ?
ಕಡಕ್ ಏನಾಯ್ತ?
ಅವ್ವ ಅಪ್ಪ ಅದಾರ ನನಗ. ದೇಡಕ್ಕ.
ತಾ- ತಾಯಿ ತಂದೆ ಇಲ್ಲ ಅಂದ್ರ ಅವ್ವ ಅಪ್ಪದಾರ. ಏ ಎರಡು ಒಂದು, ಏ ಹುಣ್ಣು ಹುಗ್ದು ಹುಗ್ಗಿ ಉಣ್ಲಿ.
ಮತ್ ಚಿಗವ್ವ ಕಾಕ ಇದ್ರ ಸಣ್ಣವ ಸಣ್ಣ ಪಿರಂಗಿಲ್ಲ, ಅದು ಅಂದವು.
ಎರಡು ಒಂದ.
ನೋಡ್ರಿ, ನಾನು ಫಿಲ್ಮ್ ಡೈರೆಕ್ಟರ್ ಇದೀನಿ, ಅದು ಹುಡುಗಿ ಸಿಗೋಲಾಗಿತ್ತ.
ಓ ಡೈರೆಕ್ಟ್ ಡೈರೆಕ್ಟರ್ ಇದೀರಾ?
ಹಿಂದ್ ನೋಡಿದ್ರೆ ಮಿಯಾ ಖಲೀಫಾ,
ಮುಂದೆ ನೋಡಿದ್ರ ಸನ್ನಿ ಲಿಯೋನ್.
ಅವ್ವ ಹಂಗ ಅಂತಿನತ್ ಮಾಡಿರಿ ಏನ್ ಯವ್ವ? ಆಫೀಸ್ ಎಲ್ಲೋ ಇದು ಎಲ್ಲೋ ಯೋ, ನಮ್ಮ ಸಮಾಧಾನಕರ ಅನ್ಕೋಬೇಕು ನಾವು. ಯವ್ವ ಹಂಗ ಕಾಣ್ತೀರಿ ಅಲ್ಲ. ನೋಡ್ರಿ, ದೊಡ್ಡ ಮನಸ್ಸು ಮಾಡಿ ನಿನಗೊಂದು ಚಾನ್ಸ್ ಕೊಡ್ತೀನಿ ನಾನು ಪಿಕ್ಚರ್ದಾಗ.
ಪಿಕ್ಚರ್ದಾಗ ಚಾನ್ಸ್ ಕೊಡ್ತೀಯಾ?
ಹ್ಮ್ ಹ್ಮ್
ಬಾರಿ ಡೈರೆಕ್ಟರ್ ಇದೀರ.
ದೊಡ್ಡ ಸನ್ನಿ ಲಿಯೋನ್ ಅಭಿಮಾನಿ ಮತ್ತು ನಾನು.
ಇನ್ನ ಏನಂತೀರಿ?
ಏ ಕೇಳಿಲ್ಲನ?
ಇಲ್ಲ.
ದಿನ ರಾತ್ರಿ ಹತ್ತಾದ್ರೆ ಸಾಕು, ಸಣ್ಣ ಹಾಸಿಗೆ ಮುಸುಗ್ ಹಾಕೊಂಡ್ ಸನ್ನಿ ಲಿಯೋನ್ ವಿಡಿಯೋ ನೋಡ್ಕೊಂತ ಹೊಡ್ಕೊಂತಿನ.
ಹಾ.
ನೀ ನೀ ಏನ್ ತಿಳ್ಕೊಂಡಿ? ಫೋಟೋ ಏ ಫೋಟೋ ಮರ, ನೀ ಏನು ನಿನ್ನ ವಯಸ್ಸೇನು ನಾ ಅಂದಿದ್ದರೆ ಏನು ಅರ್ಥ ಆಗಿರ್ಬೇಕು. ಹ್ಮ್ ಫೋಟೋ ಹೊಡ್ಕೊಂತೇವೆ ಸನ್ನಿ ಲಿಯೋನ್. ಯಾಕಂದ್ರೆ ಡೈರೆಕ್ಟ್ ಆಗಕ್ಕೆ ನಿಮ್ಗೆ ಸಿಗಂಗಿಲ್ಲ. ಫೋಟೋದಾಗ ಅಲ್ಲೇ ಮೊಬೈಲ್ ನೋಡುದು ಸೆಲ್ಫಿ ಹೊಡ್ಕೊಂಡು ಹ್ಮ್ ಅಷ್ಟೇ.
ಅಲ್ಲ, ಅಂಥವ್ರ ಎಲ್ಲಾರ ಕಾಣ್ತಾರಂತ ಹೇಳಕತ್ತಿ.
ಹ್ಮ್
ನಾನ್ ತಗೊಂಡ ನೀನ
ಹ್ಮ್ ಏ ನಮ್ಮ ಅಂತ ಅಂತ ಮೂರ್ ಮೂರ್ ತಾಸಿನ ಪಿಕ್ಚರ್ ಅಲ್ಲ, ಐದ ನಿಮಿಷದ ಪಿಕ್ಚರ್.
ಯಾವ ಐದೇ ನಿಮಿಷದ ಪಿಕ್ಚರ ಎಂತಾವು?
ಹಾ ಏಯ್ ನಮ್ಮ ಮನ ಜಾನಿ ಸಿನ್ಸ್ ಬರೀ ಮೂವತ್ತು ನಿಮಿಷದಾಗ ಮುಗಿಸ್ತಾರ ಪಿಕ್ಚರ.
ಏನದ?
ಅವನ್ಕೆ ಸಣ್ಣಾರ ನಾವು, ನಮ್ಗೆ ಐದ ನಿಮಿಷ ಸಾಕು.
ನಿಮ್ಮ ಅಣ್ಣಂದು ದೊಡ್ಡದೈತಿಯಪ್ಪ.
ಹೆಚ್ಚಿನ ಮಾಹಿತಿ
ಐದ್ ನಿಮಿಷನ್ಯಾಗ ಯಾಕ ಒಂದ್ ನಿಮಿಷನ್ಯಾಗ ಮುಳ್ಸು ಮಗ ಅವ.
ಹೆಚ್ಚಿನ ಮಾಹಿತಿಯಾಗಿ ಎಲ್ ಟಿ ಬಸ್ಸನ್ನು ನನ್ನ ಸಂಪರ್ಕಿಸಿ.
ಅಂದ್ರ ನನಗೂ ಪಿಕ್ಚರ್ ಮಾಡಕ್ ಕಲಿಸ್ತೆ ಅಂದಂಗಾಯ್ತು.
ಮಾಡ್ತೀನಿ. ಪಿಕ್ಚರ್ ಹೆಸರು ಕೇಳ್ದ ಕೇಳಿದೆ ಅಂದ್ರೆ ದಿಗ್ಲ ಬಡಿತೈತಿ.
ಯಾವ್ದದು?
ಕಬ್ಜ.
ಏನು ಕಬ್ಜ?
ಪಿಕ್ಚರ್ ಹೆಸರು ಕಬ್ಜ.
ಕಬ್ಜ?
ಹ್ಮ್ ಏ ಸುಮ್ರ, ಏ ಪಿನ್ ಇಡಾಕ ಮುಂದ್ ಕೂತ ಎಣ್ಣೆ ಕೇಳಿಲ್ಲಕಿನ್ನ.
ಓ, ಈ ಪಿಕ್ಚರಾ?
ಅದು ಉಪ್ಪೇಂದ್ರ ಅವ್ ಹೇಳಿದ್ನಲ್ಲ, ಉಪ್ಪೇಂದ್ರ ಬ್ಯಾರೆ ಅರ್ಥ ಇಟ್ಟಿದ್ದ, ನಾ ಬ್ಯಾರೆ ಅರ್ಥ ಇಟ್ಟಿನಿ.
ಏನಂತಿಟ್ರಿ?
ಕಬ್ಜಾ ಟು.
ಕಬ್ಜಾ ಟು.
ಹಾ, ಅದ್ರ ಅರ್ಥ ಕೇಳು.
ಆಮ್ಯಾಗ ಏನು?
ಕಬ್ಬು ಕಡಿದು ಲೋಡ್ ಮಾಡುದು ಫ್ಯಾಕ್ಟ್ರಿ.
ನೀ ಹಿಂದೆ ವಾಡಿ ಕಟ್ಟಕ್ ಬಾರ, ನಾ ಕಡಿತೀನಿ, ಇನ್ನೊಬ್ಬ ಲೋಡ್ ಮಾಡ್ತಾನ.
ಯಾ ಹೋಗಾನೇನ ಹೋಗುದು ಹುಗ್ಗಿ ಉಣ್ಲಿ.
ಅದು ಬ್ಯಾಡ ಅಂದ್ರೆ ಇನ್ನೊಂದೈತಿ, ಬಾ ನಮ್ಮ ಹೊಲಕ್ಕ ಬನ್ನಿ ಗಿಡದ ಬುಡಕ್ಕ ತಾಗಿ ನೀನು ಪಡಕ್ಕ.
ಕಬ ಯಾವ್ದೈತಿ? ಯಾವ್ದಕ್ಕ? ಏ ಏನು
ಮೂರು ಪಿಕ್ಚರ್ ಮರ ಯವ.
ಹಿಂಗ ನೋ ಮರ ಎದಿ ಗಪ್ಪ ಆಗಿತ್ಲ ನಂದು.
ಹ್ಮ್ ಗಪ್ಪಾಗೆತ್ತುವ. ಈಗ ನೋಡ, ನಿನಗೆ ಆಕ್ಟ್ ಆಕ್ಟಿಂಗ್ ಬರ್ತೈತಿಲ್ಲೋ, ಡಾನ್ಸಿಂಗ್ ಬರ್ತೈತಿಲ್ಲೋ, ಇವನ್ನೆಲ್ಲ ಚೆಕ್ ಮಾಡ್ಬೇಕಿಲ್ಲ.
ಹ್ಮ್ ಬರ್ತೈತಿ. ಹಾ ಡೈಲಾಗ್ ಚೆಕ್ ಮಾಡಿ ಹೇಳ.
ಫಸ್ಟ್ ಡೈಲಾಗ್ ಚೆಕ್ ಮಾಡ್ತೀನಿ. ಡೈಲಾಗ್ ಬರ್ತೈತಿ ಹೇಳು. ನಾನು ನಂಗೆ ಅನ್ಬೇಕಾ ಹೇಳು. ಹಾ ಮುಂದಕ್ಕೆ ಬಾ ಸಾಕು.
ನಾವ್ಯಾರನ್ ಕಮ್ಮಿದೀವೇನು?
ಹೇಳು, ಲಕ್ಷ ಕೊಟ್ಟು ಹೇಳು. ಮ್ಯಾಲ್ ತಗೋ, ಮ್ಯಾಲ್ ತಗೋ.
ಆ ಬರ್ವಲ್ದು.
ಹಾ
ಏಯ್
ಯಾಬಸ್ ಯಾಬಸ್ ಅವು ಹರಿ ರಾಮ ಕೃಷ್ಣ ಜ ಹೊಯ್ಕೊಲ್ಲ ನಿಂತು.
हे हे हरि राम कृष्ण जगन्नाथ प्रेमानंद, ये क्या हुआ?
ಹೇ ಪ್ರಭು,
ಕುಚ್ ಕುಚ್ ಹುವಾ.
ಅವನು ನೀನು ಬಿಡ್ಬೇಕು ಇಲ್ಲಿ ಯವ್ವ. ಅವ್ನು ತಂದಾನಲ್ಲ ಇಲ್ಲಿ, ಅವನು ಹೇಳಿ ಸಿಗಬೇಕು ನನ್ನ ಕೈಯಾಗ ಹೇಳ್ತೀನಿ ನಾನು. ನಾನು ಡೈಲಾಗ್ ಹೇಳ ಸಾಕು.
ಹಾ
ಕೊಂಡಿ ಎಂಬುದು ಕಿಂಡಿ ಅಲ್ಲ.
ಕೊಂಡಿಗೆ ನಾ ಯಾಕೆ ಕಿಂಡಿ ಹಾಕಲಿ? ಸೊಕ್ಕಡ ಮೇಗಿಂದಿಂದ ಅಪ್ಪ.
ಏನ್ ಬ್ಯಾರೆ ಬ್ಯಾರೆ ಏನ್ರ ಹಾಕು ಡೈಲಾಗ.
ಡೈ ಹಾ ಡೈಲಾಗ್.
ಹಾ ಕೊಂಡಿ ಎಂಬುದು ಕಿಂಡಿ ಅಲ್ಲ,
ಕೊಂಡಿ ಎಂಬುದು ಕಿಂಡಿ ಅಲ್ಲ ನಿಮ್ಮ
ನಿಮ್ಮ ಮಾಮನ ಕಿಂಡಿ ಅಲ್ಲ. ಏ ಕನಕನ ಕಿಂಡಿ. ಆ ಹಾ ನಮಗೇನಂದ್ರು ನಾಚಿಕಿಲ್ಲ.
ಏ ನಿಮ್ಮ ಮುತ್ಯನ ಕಿಂಡಿ, ಕನಕನ ಕಿಂಡಿ ನಿನ್ನ.
ಆ ಕನಕನ ಕಿಂಡಿ ತೆರೆಯಲು ಕನಕನ ಭಜನೆ ಬೇಕಿಲ್ಲ. ಯವಕನ ಯವನು ಏನಲ್ಲ, ಸುಗುಣನು ಸಾಲಲ್ಲ, ಗಂಡಸಿನ ಅಳಂತಸ್ತಿನ ಕಾಮ ಸೋಕಿದರೆ
ಈಗ ಆ ಶಕ್ತಿ ನಿನ್ನಲ್ಲಿಲ್ಲ.
ಎದಕಾರ ಬರ್ಕೊಂಡಿ
ನಾನು ನಿನ್ನ ಸೋಕಿದ್ರಿ.
ಗಿಡ್ಡಿ.
ಹೊಯ್ಕೊಂಡೆ ಅವನು ಹೆಣ್ಮಕ್ಳದಲ್ಲ ಸೋಕ್ತಾಳ.
ಎಲ್ಲ ಕಾಣುತ್ತ,
ಏ ನಾವೇನು ಆರ್ಮಿಗೆ ಹೋಗೋಣ ಹೆಣ್ಮಕ್ಳು ಸೋಕೋದಿದ್ರ? ಹ್ಞೂ ನೋಡಲ್ಲ.
ಎಲ್ಲ ಕಾಣುತ್ತ, ಎಲ್ಲ ಕಾಣುತ್ತ.
ಈಗ ನೋಡ, ಈಗ ಸಾಂಗ್ ಸಾಂಗ್ ಹೇಳ್ಕೊಡ್ತಾನೆ.
ಹಚ್ಕೊಂಡಿ. ಹಾ ಹೇಳ ನಿಂದ
ಪೊಸಿಷನ್ ಮ್ಯಾನ್ ನಿಂದಿರ್ಬೇಕು. ನಿಂದ್ರಲ್ಲ.
ಹೇಳು.
Butterfly butterfly
butterfly fry
ಎಲ್ಲಿ ತಿಂಡಿ ಹೆಚ್ಚವೇತು?
ಎಲ್ಲಿ ಕಿಂಡ್ಯಾಗ ಹೋಗೈತಿ?
ತಿಂಡಿ ಹೆಚ್ಚಾಗಿ ಹೋಗೈತಂದ್ರೆ ಕಿಂಡ್ಯಾಗ ಹೋಗೈತಂದ್ರ ಬ್ಯಾಡ ನಿನಗೆ ಅದು ಬೇಡ.
ಅದು ಬೇಡ.
ಡೇಡಕ್ಕ ಬೇಡ. ನಾ ಡಾನ್ಸಿಂಗ್ ಬರ್ತೈತಿ ಚೆಕ್ ಮಾಡಿ.
ಹ್ಮ್ ಡ್ಯಾನ್ಸ್ ಬರ್ತೈತಿ.
ಹಾ ನಾ ಚೆಕ್ ಮಾಡಿ. ಅವನು ಅವನು ಗೋಡೆ ಚಿನ್ನ ಮಲಿಕೆ ಅವನು.
ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನನು ನಡೆದಿಲ್ಲ.
ಹೌದಾ?
ಹತ್ತೂರ ಹನುಮಪ್ಪನ ದಾರ ಮುಟ್ಟುದನ ನಾನಿನ ಬಿಡುವುದಿಲ್ಲ.
ಹೌದು.
ಸಾಲಿಯ ತುಂಬ ಓಡಾಡಿ ಅಳತಿದ್ದಿ ನಾನು ನಿನ್ನ ಗಂಡಂತ. ಮದುವೆಗೆ ಹೊಂಟದಿ ಮಂಗಳಾರ ದಿವಸ ಕರಿಯಗಿ ಏನಂತ. ಹೌದಲ್ಲಿ ಗುಲಾಬಿ ಹೂವ ನನಗ ಕೊಟ್ಟೆಲ್ಲ ಮನಗಂಡ ನೋವ. ಹೌದಲ್ಲಿ ಗುಲಾಬಿ ಹೂವ ನನಗ ಕೊಟ್ಟೆಲ್ಲ ಮನಗಂಡ ನೋವ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹನುಮಪ್ಪನ ದಾರ ಮುಟ್ಟುದನ ನಾನಿನ ಬಿಡುವುದಿಲ್ಲ. ಗೊಡಚಿನ ಮಲ್ಲಿಗೆ ಗೋಕಾಕ ಪಾರ್ಸ ತಿರುಗಿದು ನೆನಪಿಲ್ಲ. ಗೋಕಾಕ ಕರದಂಡ ಬೆಳಗಾವ ಕುಂದ ತಿಂದಿದ್ದು ನೆನಪಿಲ್ಲ. ವಿನಾಯಕ ಪಾಸ್ಪೋರ್ಟ್ ಜ್ಯೂಸು ರಸನ ಕುಡಿಸಿದು ನೆನಪಿಲ್ಲ. ಹುಕ್ಕೇರಿ ಸರ್ಕಲ್ ಪಾನಿಪುರಿ ಬೇಲ್ಪುರಿ ತಿನ್ನಿಸಿದು ನೆನಪಿಲ್ಲ. ತಿನ್ನಿಸಿದನೆಲ್ಲ ಹಂಗಸೇನಂತ ತಿಳ್ಕೊಬೇಡ ನನ್ನ ಗೆಳತಿ. ನೀ ಬಿಟ್ಟು ಹೊಟ್ಟೆಗ ಏನು ತಗವ ತಗಳಗಳದೀನ. ರಾತ್ರಿ ಬೆಳತನ ನಿನ್ನ ಚಿಂತಾಗ ಬರ್ರಿ ಹೊಸ ಬಂದು. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹನುಮಪ್ಪನ ಕಾರ ಮುಟ್ಟುದನ ನಾನಿನ ಬಿಡುವುದಿಲ್ಲ. ಸಾಲಿಯ ತುಂಬ ಓಡಾಡಿ ಅಳದಿದ್ದಿ ನಾನು ನಿನ್ನ ಗಂಡಂತ. ಮದುವೆಗೆ ಹೊಂಟದಿ ಮಂಗಳಾರ ದಿವಸ ಕರಿಯಗಿ ಏನಂತ. ಹೌದಲ್ಲಿ ಶಿರೋಳ ಹೂವ ನನಗ ಕೊಟ್ಟೆಲ್ಲ ಮನಗಂಡ ನೋವ. ಲಾ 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 ಲಾ.
ಏನ್ ಹೊಡಿ? ಇದ ಇದೊಂದ್ ಡ್ಯಾನ್ಸ್ ನಿಂದ, ಇದ ಡ್ಯಾನ್ಸ್ ನಿಂದ.
ಮತ್ತಿದ ಡ್ಯಾನ್ಸ
ಕಲಿಸ್ತೀನಿ, ಅದ್ರ ಮಾಡ್ತೀನಿ, ಇದ್ರ ಮಾಡ್ತೀನಿ ಅಂತ ಹೇಳಿ ಕೈ ಹಿಡಿದು ಜಗ್ಗಾಡಿ.
ಬಾ ಪಾಠ ನಾನು ಸೆನ್ಸರ್ ಕಟ್ ಮಾಡ್ತಾಳೆ ಸುಮ್ರ. ಏನ ಯಾರ್ ಕರ್ದಾರ ವೇಚಿಗವ?
ಯಾ ಪಿಚ್ ಪಿಕ್ಚರ್ ಇದು? ನೀನ ಕರೆಕತ್ತಿಯಲ್ಲ ನಡಿ ಅಂತ.
ದೇವ್ರ ಗುಡಿಗೆ ಹೋಗೋಣ ಒಂದ್ ಬೇ ದೊಡವ.
ದೊಡ್ಡವಂದ್ಯಾ?
ಹ್ಞೂ ಬೇ ಸಣ್ಣವ.
ಇಟ್ಟೋತನ ಕೈ ಹಿಡಿದು ಮಾಡಿದ್ದು
ಸುಳ್ಳದು ಹಂಗ ಸುಮ್ಮ ಕೆಲಸ ಪಾಸ್ ಆಗ್ಲಿಲ್ಲ ಅಂದ್ರೆ ಎಲ್ಲ ಉಲ್ಟಾ.
ಸಣ್ಣವ ದೊಡ್ಡವ.
ಕೆಲಸ ಪಾಸ್ ಆತು ನನ್ನ ಚಿನ್ನ ರನ್ನ ಮುನ್ನ ರಂಡಿ ಮುಂಡಿ ಎಲ್ಲ.
ಕೆಲಸ ಪಾಸ್ ಆಗದ್ರ
ನನ್ನ ಚಿನ್ನ ನನ್ನ
ಯವ್ವಾ, ದೇವ
ನೀ ಏನ್ ಬಡಿದಲ್ವ ನನ್ನ?
ಬಡದ್ನಿ.
ಆದ್ರಿಗಿತ್ತಿ ಮುಳ್ಳು ಮುಳ್ಳು ನಟ್ಟಂಗ ಆತೈತೆ ಆಗ.
ಏಯ್!
ಹಿಂಗ ಮಾಡಬೇಡ.
ನಡೆ ಅವನವನು ಊರಾಗ ನೀನೊಬ್ಬ ತಿಪ್ಪಲ್ ಸೊಂದಲ್ಲ.
ಏಯ್, ಆ ಸುಂದ್ರ ಇದ್ರ ನನ್ನ ಬೆನ್ ಹಾಕ್ತ ಹತ್ತಿ ನಾನು.
ಏನ? ನಾ ಇನ್ನ ಸುಮ್ ಬಿಟ್ಟಿನಿ. ನನಗೆ ಇನ್ನೊಂದ್ ಹೆಸರು ಇತ್ತು ಮೊದಲ.
ಏಯ್, ಏನೈತಿ?
ಇನ್ನೊಂದ್ ಹೆಸರು ಇತ್ತು ಕೇಳು ಮೊದಲು. ಬಟ್ ಬಸ್ಯ.
ಬಟ್
ಹಾ, ನಾನು ಯಾವರ ಬಿ ಪಿ ತರಿಸಿದ ಬಟ್ಟ ಹಾಕ್ತಿದ್ದೆಲ್ಲ.
ಕಿವ್ಯಾಗ ಕಿವ್ಯಾಗ.
ಏನ ತಿಳ್ಕೊಂತೀರಿ?
ಬಟ್ ಬಸ್ಯ ಚಿನ್ನು ಗೊತ್ತನ್ರಿ?
ಅದ ಹೇಳ್ತೀನ.
ಆಗ
ಅವ್ರವ್ರ ಇಂಟ್ರೆಸ್ಟ್.
ನೀನು ಹೋಗೋದು ಹುಕ್ಕಿ ಉಣ್ಲಿ, ಬರೀ ಅದ್ರಾಗ ಹೆಣ್ಮಕ್ಳು ಹೋಗೋದು ಸತ್ತಿ ನೋಡಿ ನೀನು. ಏನ್ ಬೇಕು?
ಯಾರಿಗೆ ಏನ್ ಇಂಟ್ರೆಸ್ಟ್ ಇರ್ತೈತ ಅದ ಬೇಕು.
ಅದ ಬೇಕು.
ಅದ ಬೇಕು.
ನಾನು ಹಾಕೊಂಡು ಅದ್ ಮಾಡ್ತೀನಿ, ಇದನ್ನ ಮಾಡ್ತೀನಿ, ಡೈರೆಕ್ಟರ್ ಮಾಡ್ತೀನಿ, ಪಿಕ್ಚರ್ ರಗಡ ಮಂದಿ ಹುಡುಗಿಯರಿದ್ರ ನನ್ನ ಬೆನ್ನ ಹಾಕತ್ತಿ.
ಸುಂದರಿ ಗೊತ್ತನ್ರಿ? ಏನ ದೊಡ್ಡ ಟ್ರಿಪ್ಪರ್ ಸುಂದ್ರಿ ಹೇಳ.
ಅಡ
ಅದ ಸುಂದ್ರಿನ ಬರ್ತಾಳ ನಾ ಕರ್ನಿ ಅಂದ್ರ ಗೊತ್ತನ?
ಅವ್ರವ್ ಬರ್ತಾಳ ಹೋಗಿ ನಿನಗ.
ಯಾರವ್ವ?
ಅವ್ರವ್ವ.
ಕಾಲ್ ಮೇಲೆ ಹೊಡ್ಸಾಕ ಮಗ ಅವ್ರ ಅವ್ನ್ ತುಂದಿನ ಹೋಗಿ ಏ ನಡಿಯಪ್ಪ ಟ್ರಿಪ್.
ಏಯ್ ಅಡ,
ಯವ್ವ, ಇವ ಯಾರು?
ಯಾವ ಅಪ್ಪ ಅಪ್ಪ ಅಲ್ಲ, ನಿನ್ನ ಬಾಯಾಗ ಮಣ್ಣು ಹಾಕಲಿ.
ಯಾರ್ಯಾರು ಬರ್ತಾರೋ?
ಅಲ್ಲ, ನಾನು ಹಾಕೊಂಡು ಪಿಕ್ಚರ್ ಮಾಡವ ಅಂತ ಇವ್ ನೋಡಿದ್ರ ಬೇಡ, ನೀ ಹೇಳ್ದಂತ ಬಿಟ್ಟಿ ನೋಡ್ ನಾನು.